Apeksha yennadide ಮತ್ತೊಂದಾವುದು ಇಲ್ಲ ಅಪಾರ ಗುಣನಿಧಿ ಅವಧರಿಸೋ ಭೂಪಾಲನಾಗುವುದು ಎಂದೆಂದಿಗೂ ಒಲ್ಲೆ ಕೌಪಿನವಿರಲಿ ಎನಗೆ ಸಂತತದಲ್ಲಿ ಸ್ವಾಮಿ ಕೋಪವೇ ಬೇರರಿಸಿ ಕಿತ್ತಿ ಕಡೆಗೆ ಮಾಡು ಕಾಪಾಡು ಇದೆ ನಿನ್ನ ಬೇಡಿಕೊಂಬೆ ತಾಪತ್ರಯಂಗಳ ತಾಳುವಂತೆ ಪ್ರೇರಿಸಿ ಆಪತ್ತು ಕಾಲಕ್ಕೆ ಧೈರ್ಯ ನೀಯೋ ಆಪವರ್ಗವೇ ಒಲ್ಲೆ ಅನುದಿನ ನಿನ್ನ ನಖ ದೀಪದ ಬೆಳಕಿನಲ್ಲಿ ಲೋಲಾಡಿಸೋ ಶ್ರೀ ಪರಮಾತ್ಮನೇ ನಿನ್ನಲ್ಲಿ ವಿಶ್ವಾಸವ ಪುಟ್ಟುವಂಥ ಸದಾ ಮತಿ ಪಾಲಿಸೋ ಪಾಪ ಮಾರ್ಗಕ್ಕೆ ಎನ್ನ ಕೆಡಹಲಾಗದು ಚೆನ್ನ ಉಪಾಯ ನಿನ್ನದೊಂದೇ ನಾಮಗತಿಗೆ ಗೋಪಾಲ ಕೃಷ್ಣ ನಮ್ಮ ವಿಜಯ ವಿಠಲ ನಾನಾ ರೂಪನೇ ಸರ್ವದಾ ಮನಸ್ಸು ನಿನ್ನದಾಗಲಿ ಗೋಪಾಲ ಕೃಷ್ಣ ನಮ್ಮ ವಿಜಯ ವಿಠಲ ನಾನಾ ರೂಪನೇ ಸರ್ವದಾ ಮನಸ್ಸು ನಿನ್ನದಾಗಲಿ. ನಿನ್ನ ದಾಸರು ಪೊದ್ದ ವಸನವೇ ಎನಗಾಗಲಿ ನಿನ್ನ ದಾಸರು ಉಂಡ ಎಂಜಲು ಎನಗಾಗಲಿ ನಿನ್ನ ದಾಸರ ಪಾದೋದಕವೇ ಎನಗಾಗಲಿ ನಿನ್ನ ದಾಸರು ಇಟ್ಟಾಭರಣವೇ ಎನಗಾಗಲಿ ನಿನ್ನ ದಾಸರು ಚರಿಸಿದ ಉತ್ತಮ ಭೂಮಿ ಪುಣ್ಯನಿಧಿಗಳೆಲ್ಲ ಎನ್ನಗಾಗಲಿ ದೇವ ನಿನ್ನ ದಾಸರು ಪೇಳದ್ದದೆ ಮಹಾ ಉಪದೇಶ ನಿನ್ನ ದಾಸರು ಕೇಳದ್ದದೆ ಎನಗೆ ಹರುಷ ನಿನ್ನ ದಾಸರ ಮಾತು ಸಕಲ ಶ್ರುತಿವಚನ ನಿನ್ನ ದಾಸರ ಲೀಲೆ ಎನಗೆ ಪುಷ್ಪದ ಮಾಲೆ ನಿನ್ನ ದಾಸರ ಕರುಣೆ ಎನಗೆ ವಜ್ರ ಕವಚ ನಿನ್ನ ದಾಸರ ಸಂದರ್ಶನವೇ ಲಾಭ ನಿನ್ನ ದಾಸರ ಕೀರ್ತಿ ಎನಗೆ ಪರಮಸ್ಫೂರ್ತಿ ನಿನ್ನ ದಾಸರ ಸಂಗ ಮಹಾದುರಿತ ಭಂಗ ನಿನ್ನ ಭಕುತಿಗಿಂತ ನಿನ್ನ ದಾಸರ ಪಾದವನ್ನ ಜದಲ್ಲಿ ಎನಗದು ಬಲು ಪ್ರೀತಿ ಮನ್ನಿಸು ಮೋಹನ್ನ ವಿಜಯ ವಿಠಲ ಚೆನ್ನ ಇನ್ನು ಇದಲ್ಲದೆ ಪ್ರತಿ ಮಾತುಗಳಿಲ್ಲ ಮನ್ನಿಸು ಮೋಹನ್ನ ವಿಜಯ ವಿಠಲ ಚೆನ್ನ ಇನ್ನು ಇದಲ್ಲದೆ ಪ್ರತಿ ಮಾತುಗಳಿಲ್ಲ. ಅನುಭವವಾದ ಭಕುತಿ ಅನುಭವವಾದ ಜ್ಞಾನ ಅನುಭವವಾದ ವಿರಕುತಿ ಇತ್ತು ಅನುದಿನದಲ್ಲಿ ನಿನ್ನ ದಾಸರ ದಾಸನ ಅನುಗ್ರಹದಲ್ಲಿ ಇದ್ದು ಇರಳು ಹಗಲು ಅನುಚಿತ ಕರ್ಮದ ಹೊಳೆತ ಮರೆತು ಸದಾ ಅನುಮಾನ ತೀರ್ಥರ ಮತದವರ ಅನುಸರಿಸಿ ಪಂಚಭೇದವೇ ತಿಳಿದು ಆವಾಗ ಅನುಗುಣ್ಯನಾಗಿ ಸುಮಾರ್ಗ ಪಿಡಿದು ಅನುಪತ್ಯ ಇದರೋಳು ಒಂದಕ್ಕಾದರೂ ಎನಗೆ ಅನುಮಾನವಾಗದಂತೀಯೋ ಮನಸ್ಸು. ಅನುಪಮ ಚರಿತ ಶ್ರೀ ವಿಜಯ ವಿಠಲರೆಯ ಅನುಜನಾಗಿ ಸುರಪತಿಯ ಕಾಯ್ದ ದೇವ. ಅನುಪಮ ಚರಿತ ಶ್ರೀ ವಿಜಯ ವಿಠಲರೆಯ ಅನುಜನಾಗಿ ಸುರಪತಿಯ ಕಾಯ್ದ ದೇವ.
ಕರನಯನ ಕರ್ಣ ಚರಣ ವದನ ನಾಸ ಮರ್ಯಾದೆ ನಾಲಿಗೆ ತರುವಾಯ ನಾನ ಪರಿಪರಿ ಇಂದ್ರಿಯ ಚರಿಸುವ ವ್ಯಾಪಾರ ಪರಿಶುದ್ಧವಾಗಿ ಅಂತರ ಬಾಹಿರವೆಲ್ಲ ಹರಿ ನಿನ್ನ ಪರವಾಗಿ ಇರಲೇ ಕೊಂಕಾಗದೆ ದುರಳ ತರಳ ನಾನಾದರೂ ನೋಡಿ ದಯದಿಂದ ಕರೆದು ನಿನ್ನವರೋಳು ಇರತಕ್ಕವನ ಮಾಡು ಕರುಣಾಕರ ಮೂರ್ತಿ ವಿಜಯ ವಿಠಲರೇಯ ಚಿರಕಾಲದಲ್ಲಿ ಇಂಥ ವರವನ್ನೇ ಪಾಲಿಸೋ. ಕರುಣಾಕರ ಮೂರ್ತಿ ವಿಜಯ ವಿಠಲರೇಯ ಚಿರಕಾಲದಲ್ಲಿ ಇಂಥ ವರವನ್ನೇ ಪಾಲಿಸೋ. ಶಿಷ್ಟರ ಪಾಲಿಪುದು ದುಷ್ಟರ ಬಡಿಯುವುದು ಕಷ್ಟವಾದರೂ ಸಂತುಷ್ಟವಾಗಲಿ ಎನಗೆ. ಎಷ್ಟೇ ಭಯ ಬಂದರೂ ನಿಷ್ಠೆ ನಿನ್ನಲ್ಲಿ ಮನ ಮುಟ್ಟಿ ದೊರಕಲಿ ಅರಿಷ್ಟ ದೂರಾಗಲಿ. ಇಷ್ಟರ ತರುವಾಯ ಪುಟ್ಟುವುದಿದ್ದರೆ ಭ್ರಷ್ಟ ಮಿಥ್ಯ ಮತದವರ ಹೊಟ್ಟೆಯೊಳಗಿಡದಿರು. ಕಷ್ಟದೊಳಗೆ ಎನ್ನ ಇಟ್ಟರೆ ಅದೇ ನಿತ್ಯ ಮೃಷ್ಟಾನ್ನ ಉಂಡಂತೆ ಹ್ರಷ್ಟ ತೋರುವುದಯ್ಯ. ಸೃಷ್ಟಿಯೊಳಗೆ ನಾನು ಎಷ್ಟು ಕಾಲ ಉಳ್ಳರು ಮೆಟ್ಟಿಸದಿರು ಪಾಪದ ಬಟ್ಟೆ ಭಂಗವನು. ಕೃಷ್ಣ ಮೂರುತಿ ವಿಜಯ ವಿಠಲ ವಿಶ್ವರೂಪ ಇಷ್ಟಾರ್ಥ ಕೊಡು ಅದೃಷ್ಟ ನಾಮಕ ಹರಿಯೇ. ಕೃಷ್ಣ ಮೂರುತಿ ವಿಜಯ ವಿಠಲ ವಿಶ್ವರೂಪ ಇಷ್ಟಾರ್ಥ ಕೊಡು ಅದೃಷ್ಟ ನಾಮಕ ಹರಿಯೇ. ಮನೋವಾಚ ಕಾಯದಲ್ಲಿ ಕೃಷ್ಣನೆಂದೆಂಬೋ ನೆನವೇ ಎನಗಿರಲಿ ವಿಜಯ ವಿಠಲರೇಯ. ಮನೋವಾಚ ಕಾಯದಲ್ಲಿ ಕೃಷ್ಣನೆಂದೆಂಬೋ ನೆನವೇ ಎನಗಿರಲಿ ವಿಜಯ ವಿಠಲರೇಯ.